ಈ ಕಡೆ ಈ ಕಡೆ ಬಾ, ನೀ ಒಳಗೆ ಒಳಗೆ ಬಾ.
ಎಷ್ಟು ವಯಸ್ಸಾಗಲಿದೆ?
ಸರ್, ನೂರ ಎಪ್ಪತ್ತೈದು ಇದೆ.
ನೂರಪ್ಪ ಅಪ್ಪ ಜ್ಯೋತಿ
One seventy five ಇದೆ.
ನೂರ ಎಪ್ಪತ್ತೈದು
ಡಿ ಸಿ ಅವರಲ್ಲಿ
ಒನ್ ಸೆವೆಂಟಿ ಫೈವ್ five stars.
ಆ ಕಡೆ ಇರ್ಬೇಕು, ಆ ಕಡೆ ಬಾ.
ಎಷ್ಟು ವೈಲೇಷನ್ ಇದೆ?
ಸರ್, ಅದನ್ನೇ ಇದೆ ಸರ್.
ಅದು ಇವಾಗ ಎಷ್ಟಿದೆ ವೈಲೇಷನ್?
ವೈಲೇಷನ್ ಈಗ ಕಮ್ಮಿ ಆಗಿದೆ ಸರ್. ಅಂದ್ರೆ ಆ, ಒಂದು ಒಂದು ಇರ್ಬೋದು ಸರ್, ಒಂದು ಸಣ್ಣ ಅಲ್ಲ, ಸಣ್ಣ ಪುಟ್ಟ ಇದರಲ್ಲಿ ಸರ್.
ಎಷ್ಟಿರ್ಬೋದು? ಒಂದ? ಅದು ಎಷ್ಟು ಅಂದಾಜು?
ಅಂಗಡಿ ಇನ್ಸ್ಪೆಕ್ಷನ್ ಮಾಡೋದಂದ್ರೆ ಈ ಲೈಸೆನ್ಸ್ ಕಂಡೀಷನ್ಸ್ ಇದೆಯಲ್ಲ ಸರ್, ಅದನ್ನು ಏನೋ ವೈಲೇಷನ್ಸ್ ಇರ್ಬೋದು ಸರ್, ಸಣ್ಣದು ಸಣ್ಣ
ಅದು ಎಷ್ಟು ಅಂದಾಜು?
ಆ, ಒಂದು ಒಂದು ಹತ್ತು ಹದಿನೈದು ಇರ್ಬೋದು ಸರ್.
ಏನು ಆಕ್ಷನ್ ತಗೊಂಡಿದ್ದೀರ
ಸರ್, ನಾವು ಈಗ ಆಕ್ಚುಲಿ ಫಸ್ಟ್ ಕೇಸ್ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ ಫೈನ್ ಹಾಕ್ತೇವೆ ಸರ್. ಸೆಕೆಂಡ್ ಕೇಸಲ್ಲಿ ಒಂದು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಫೈನ್ ಹಾಕ್ತಾ ಇದ್ದೇವೆ. ಥರ್ಡ್ ಕೇಸ್ ಆದ್ರೆ ನಾವು ಸಸ್ಪೆಂಡಿಗೆ ರೆಕಮೆಂಡೇಶನ್ ಮಾಡ್ತಾ ಇದ್ದೀವಿ ಸರ್. ಹೋದ ವರ್ಷ ನಾಲ್ಕು ಕೇಸು ಸಸ್ಪೆಂಡ್ ಮಾಡಿದ್ರು ಸರ್. ಆ, ಅದು ಪ್ರತಿ ವರ್ಷ ನಾವು ಅದನ್ನು ನೋಡಿ ಮಾಡ್ತೀವಿ.
ಇವಾಗ? ಎಷ್ಟು ನಮ್ಮ ಈ ಲೈಸೆನ್ಸ್ಗಳು ವಿತ್ the ಸ್ಕೂಲ್ ಏರಿಯಾ ಇದೆ, within the residence area, within the S C S T colony, ಆ ಈ ಸ್ಕೂಲ್ಗಳು ಪಕ್ಕದಲ್ಲಿ ಎಷ್ಟಿದೆ?
ಹಾ ಹಾ ಹೌದು ಸರ್, ಹಂಡ್ರೆಡ್ ಇದು ಹಂಡ್ರೆಡ್ ಮೀಟರ್ಸ್ ಒಳಗಡೆ ಯಾವುದಿಲ್ಲ ಸರ್. ನಾವೆಲ್ಲ ಚೆಕ್ ಹೌದು ಸರ್, ಎಲ್ಲ ಚೆಕ್ ಮಾಡಿ.
ಅದು ದೂರ ಹಂಡ್ರೆಡ್ ಮೀಟರ್ ಮಿನಿಮಮ್ ಇರಬೇಕು, ಯಾವುದು ಇದಿಲ್ಲ.
ಹೌದು, ಮಿನಿಮಮ್ ಯಾವುದು ಯಾವುದು
ಆಮೇಲೆ ಈ ನಮ್ಮ ಯಾರ್ದು ಇಲ್ಲಿ ಆ ಕಾಲೋನಿ ಇಲ್ಲ ಅನ್ಸುತ್ತೆ
S C S T colony, S C colony.
ಹಾಂ ಅಲ್ಲಪ್ಪ, ಇವರು ನಮ್ಮ ಅವ್ರು ಯಾರಪ್ಪ ಅವರು ಲಂಬಾಣಿ
ಆ,
ತಾಂಡ ಇಲ್ಲ ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ, ನಮ್ಮಲ್ಲಿ ತಾಂಡಗಳು ಯಾವುದು ಇಲ್ಲ ಸರ್. ಅದು ಆ, ಇಲ್ಲ ಸರ್, ಬಟ್ಟಿ ಬಟ್ಟಿ ಏರಿಯಾ ಸರ್, ಕಳ್ಳಬಟ್ಟಿ ಅಂದ್ಬಿಟ್ಟು ಸರ್.
ಆ ಅವ್ರ ಮಗ ಅವ್ರ ಮನೆಗಳಲ್ಲಿ ಹಾ ಆ ಥರದ್ದು.
ಆ ಥರದ್ದು ನಮ್ಮ ಡಿಸ್ಟಿಕ್ ಅಲ್ಲಿ ಯಾವುದಿಲ್ಲ ಸರ್.
ಹಾ
ಆ, ಕುಷ್ಟಗಿಯಲ್ಲಿ ನಾವು ಅಬ್ಸರ್ವ್ಗೆ ಅಬ್ಸರ್ವ್ಮೆಂಟ್ಗೆ ನಾವು ಕುಷ್ಟಗಿ ಏರಿಯಾದಲ್ಲಿ ಇಟ್ಟಿದ್ದೇವೆ ಸರ್. ಅಲ್ಲಿ ಏನಾಗುತ್ತೆ, ಗಜೇಂದ್ರಗಡ ಅಲ್ಲಿಂದ ಕೆಲವು ಸ- ಸತಿ ತಗೊಂಡು ಬರ್ತಾರೆ ಅವ್ರು.
ಆಮೇಲೆ ಇಲ್ಲಿ ಸಿ ಎಲ್ ಟು ಎಷ್ಟಿದೆ? ಸಿ ಎಲ್ ಸೆವೆನ್ ಏನಪ್ಪ?
ಹಾ, ಸಿ ಎಲ್
ನಮ್ಗೆ ಜಾ ಬ್ರಾಂಡಾಗಿ ಗೊತ್ತಾಗಲ್ಲ.
ಏ ಇದು licence
C L two
C L two, C L seven, C L nine,
C L
C L two C L seven ಎಷ್ಟಿದೆ? C L nine
C L nine ಬರುತ್ತೆ, ಸಿ ಎಲ್ ಫೋರ್ ಬರುತ್ತೆ.
C L nine
seven seven nine C L two regular wine shop.
C L two seven nine four ಬರುತ್ತೆ.
Sir, C L two total ಐವತ್ತೇಳು ಇದೆ ಸರ್.
ಹಾಂ ಐವತ್ತೇಳು.
ಐವತ್ತೇಳು ಇದೆ ಸರ್.
ಈಗ ಟೈಮಿಂಗ್ಸ್ ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಸಿ ಎಲ್ ಸೆವೆನ್
ಯಾವ ಸರ್?
ಟೈಮಿಂಗ್ಸ್
ಹಾ, ಟೈಮಿಂಗ್ಸ್ ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಅಲ್ಲ, ಅವ್ರು ಏನು ಮಾಡ್ತಾರೆ, ಬೆಳಗ್ಗೆ ಒಂಬತ್ತು ಗಂಟೆ ತೆಗಿಬೇಕು, ಮತ್ತೆ ಐದು ಗಂಟೆ ಹೋಗ್ಬೇಕು ಅಂತ ಇರ್ತಾರೆ.
ಹಾ,
ಸಿ ಎಲ್ ಟು ಏನೋ ಅವ್ರು ರಾತ್ರಿ ಹನ್ನೆರಡು ಗಂಟೆ ತೆಗ್ಕೊಂಡೇ ಇರ್ತಾರೆ.
ಹೌದು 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 ಸರ್, ಅದು ಇದೆ. ಇಲ್ಲ ಸರ್, ಇಲ್ಲಿ ನಾವು ನಮ್ಮ ಇನ್ಸ್ಪೆಕ್ಟರ್ನು ನಾವು ಪೆಟ್ರೋಲಿಂಗ್ ಹಾಕ್ತೇವೆ ಸರ್. ಆಮೇಲೆ ನಾವು ಸಹ ಒಂದೊಂದ್ಸತಿ ಹೋಗಿ ಚೆಕ್ ಮಾಡ್ತೇವೆ. ಆ ಥರದ್ದು ಇಲ್ಲ ಸರ್, ಆ ವೈಲೇಷನ್ಸ್
ಅವಿಲ್ಲ ಬಿಡಿ, ಬಾಕ್ ಹಾಕ್ತಾರೆ. ಪಕ್ಕದ ಅಂಗಡಿ ಇಟ್ಟು ಮಾಡ್ತಿರ್ತಾರಲ್ಲ, ನೀವು ಟಾರ್ಗೆಟ್
ಸೇಲ್ಸ್
ಇಲ್ಲ ಇಲ್ಲ ಸರ್, ಅದನ್ನು ಚೆಕ್ ಮಾಡ್ತಾ ಇದ್ದೇವೆ ಸರ್.
ಕೊಟ್ಟಿರ್ತೀರಲ್ಲ, ಟಾರ್ಗೆಟ್ ಕೊಟ್ಟಿರ್ತೀರಲ್ಲ ನೀವು.
ಟಾರ್ಗೆಟ್ ಈ ಸತಿ ನಲವತ್ಮೂರು ಸಾವಿರ ಕೋಟಿ ಇದೆ ಸರ್.
ಹಾ,
ಹಾಂ ಅವ್ರು ಎಲ್ಲಿ ಮಾಡೋದು?
ಹೋದ ಹೋದ ಇದರಲ್ಲಿ
ನೀವು ಬಿಡದೆ ಪಾಪ ಮಾಡ್ಬೇಕಲ್ಲ ಅವರು.
ಪಕ್ಕದ ಪಕ್ಕದ ಆ ಕಡೆ ಈ ಕಡೆ ಮನೆಗಳಲ್ಲಿ ಇಟ್ಕೊಂಡು ಮಾಡ್ತಾರೆ ಟ್ವೆಂಟಿ ಫೋರ್ ಅವರ್ಸ್.
ಸರ್ ನಲ್ವತ್ತು ಸಾವಿರ ಕೋಟಿ ಆಕ್ಚುಲಿ ಟಾರ್ಗೆಟ್ ಇತ್ತು ಸರ್. ಈಗ ಮೂರು ಸಾವಿರ ಕೋಟಿ ಜಾಸ್ತಿ ಮಾಡಿ.
ತಮ್ಮ ಹೆಸರೇನು? ಕುಮಾರ್. ತಮ್ಮ ಕುಮಾರ?
ಪ್ರಶಾಂತ್ ಕುಮಾರ್.
ಪ್ರಶಾಂತ್ ಕುಮಾರ್. ನಾನು ಪ್ರಾಕ್ಟಿಕಲ್ ಅನುಭವ ಹೇಳ್ತೀನಿ ನಿಮಗೆ.
ಓಕೆ ಓಕೆ
ಇಲ್ಲಿ ಸಿಟಿಯಲ್ಲಿ ಇಲ್ಲದೆ ಇರ್ಬೋದು, ಹಳ್ಳಿ ಕಡೆ ಈ ಸಣ್ಣ ಪಣ್ಣ ಇದಿರ್ತಾವಲ್ಲ ದಿನಸಿ ಅಂಗಡಿಗಳು, ಯಾವ್ದು ಗ್ರಾಸರಿ ಗ್ರಾಸರಿ ಸ್ಟೋ ಇದು ಸ್ಟೋರ್ಸ್ ಇರ್ತಾವಲ್ಲ, ಪೆಟ್ಟಿ ಶಾಪ್ಗಳು, ಕಾಫಿ ಗಿಫಿ ಕಿರಾಣಿ ಅನ್ನೋದು ನಿಮ್ಮ ಕಡೆ ಕಿರಾಣಿ
ದಿನಸಿ ಅಂಗಡಿಗಳು, ಆ ಪೆಟಿ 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 ಶಾಪ್ಗಳು, ಅದೇ ಪೆಟಿ ಶಾಪ್, ಕಿರಾಣಿ
Pan shop.
ಆ ಎಲ್ಲ ಪಾನ್ ಶಾಪ್ ಅಲ್ಲ, ಅಲ್ಲಿ ಅಲ್ಲಿ ಎಲ್ಲ ತಾಯಿ ಸಿಗುತ್ತೆ.
ಕಿರಾಣಿ ಅಂಗಡಿ ಡಾಬಾಸ್.
ಬಾ ಡಾಬಾ ಅಲ್ಲ ಸರ್, ಅಂಗಡಿಯಲ್ಲಿ ಬಿಸ್ಕೆಟು, ಟೀ, ಕಾಫಿ ಎಲ್ಲ ಸಿಗುತ್ತೆ ಅಲ್ಲಿ.
ಎಲ್ಲ ತಲೆನೋವು ಮಾತ್ರೆ ಹಿಡಿದು ಎಲ್ಲ ಸಿಗುತ್ತೆ.
ಸರ್, ಆದಷ್ಟು ನಾವು ಕಂಟ್ರೋಲ್
General store, general store.
General ಸ್ಟೋರು ಅಲ್ಲಿ ಈ ಇದು ಸಿಗುತ್ತೆ
ಮಾಡ್ತಾ ಇದ್ದೇವೆ ಸರ್. ಸರ್, ಅದು ಕಂಟ್ರೋಲ್ ಮಾಡಿದ್ದೇವೆ ಸರ್.
ಎಲ್ಲ ಹಳ್ಳಿಯಲ್ಲೂ. ನೀವು ಬೇಕಾದ್ರೆ ಚೆಕ್ ಮಾಡಿ, ತಪ್ಪ ವಿಸಿಟ್ ಮಾಡಿ, ಯಾವುದೇ ಹಳ್ಳಿಯಲ್ಲಿ ಹೋಗಿ ಅಂಗಡಿಗಳಿಲ್ಲ, ಅಂಗಡಿಯೆಲ್ಲ ಸಿಗುತ್ತೆ.
ಇಲ್ಲ, ನಾವು ಕಂಟ್ರೋಲ್ ನಾವು ಕಂಟ್ರೋಲ್ ಮಾಡಿ
ಇವರು ಟಾರ್ಗೆಟ್ ಕೊಟ್ಟಿರ್ತಾರೆ ಮೇಡಮ್ ಅವ್ರಿಗೆ, ವೈನ್ ಸ್ಟೋರ್ಗೆ.
ಇವ್ರು ವೈನವ್ರು ಕೊಟ್ಬಿಡ್ತಾರೆ ಅವ್ರಿಗೆ, ಏ ಇಷ್ಟು ಮಾಡ್ಬಿಟ್ಟು ನಿಮ್ಗೆ ಇಷ್ಟು ಕೊಡ್ತೀವಿ ಕಮಿಷನ್ ಅಂತ.
ಹಾ,
ಸರ್. ಇಲ್ಲ ಸರ್, ಆ ಥರ ನಾವು ಯಾರ ಹತ್ರ ತಗೊಳ್ಳೋದು ಸರ್ ಹಳ್ಳಿ.
ನೀವಲ್ಲ ರೀ, ಅಯ್ಯೋ ಪ್ರಶಾಂತ್ ಕುಮಾರ್ ಅಲ್ಲ, you are honest. ನಾನು ಹೇಳ್ತಾ ಇದ್ದ ವೈನ್ ಸ್ಟೋರ್ಗಳವರು ಇವ್ರುಗಳು ಒಂದು ಹತ್ತು ಹಳ್ಳಿ ಮಾತಾಡ್ಕೊತಾರೆ. ಹತ್ತು ಹಳ್ಳಿಯಲ್ಲಿ ಒಂದು ಇಪ್ಪತ್ತು ಅಂಗಡಿ ಇರ್ತಾವೆ ಅಂದ್ಕೊಳ್ಳಿ, ಅವ್ರಿಗೆ ಇಷ್ಟು ಮಾತ್ರ ನಿಮ್ಗೆ ಇಷ್ಟು ಕೊಡ್ತೀವಿ ಅಂತ. ಅವ್ರೇನು ಒಳ್ಳೇದು ಮಾರಲ್ಲ, ಮಿಕ್ಸ್ ಮಾಡಿ ಹೊಡೆದು ಬಿಸಾಕ್ತಾರೆ.
ಲಾಂಡ್ ಸರ್, ನಾವು ಆಕ್ಚುಲಿ ಇದರಲ್ಲಿ ಏನಾಗುತ್ತೆ ಸರ್,
ಮೊನ್ನೆ ಯಾರೋ ಕುಡ್ದು ಸತ್ರ ಒಂದು ಜನ,
I voltage hospital
ಇಲ್ಲಿ ಸರ್
ಅದೆಲ್ಲ ಹಾಸ್ಪಿಟ್ಲ್ ಆಯ್ತಲ್ಲ.
ಅದಾಯ್ತಲ್ಲ.
hospital sir.
ಮತ್ತೆ ಮಂಡ್ಯದಲ್ಲಿ ಸಿಕ್ತು ಮೇಡಮ್ ಡಿ ಸಿ ತುಂಬಾ ಇದ್ ಮಾಡ್ಕೊಂಡು ಯಾರಿಗೋ ಇದ್ ಕೊಟ್ಬಿಟ್ಟು ಲೈಸೆನ್ಸ್
ಮಂಡ್ಯದಲ್ಲಿ ಇದು ಡೂಪ್ಲಿಕೇಟ್ ಕೇಸ್ ಸಿಕ್ತು ಸರ್. ಹೌದು,
ಹಾ,
ಕಾಲ್ಗೆಲ್ಲ ಬೀಳ್ಸ್ಕೊಂಡು ಓನರು.
ಮಂಡ್ಯದಲ್ಲಿ ಸಿಕ್ತು ಸರ್. ಗೋವಾ ಮದ್ಯ ಇದಾಗಿದೆ. ಬಟ್ ಇಲ್ಲಿ ನಾವು ಗೋವಾ ಮಧ್ಯದ್ದು ನಾವು ಒಂದು ಮೂರು ಕೇಸ್ ಹಾಕಿದ್ವಿ
ಅವ್ರ ಕಾಲು ನಮಸ್ಕಾರ ಬಿದ್ದ ತಕ್ಷಣ ನಮ್ಮ ಅಣ್ಣ ಶಾಂಗೆ ಕೊಟ್ಬಿಟ್ಟ ಕಮಿಷನರ್.
ಸರ್. ಆದ್ರೆ ಆದ್ರೆ ಆಕ್ಚುಲಿ ಏನಾಗುತ್ತೆ ಗೊತ್ತಾ ಸರ್, ನಮ್ಮಲ್ಲಿ ಕೆ ಸಿ ಬಿ ಸಿ ಇದೆ ಸರ್. ಅಲ್ಲಿ ಡಿಸ್ಟಿಲರಿ ಪಾಯಿಂಟ್ ಇಂದ ಬರುವರ್ಸಲ್ಲಿ ಬರುವರ್ಸಲ್ಲಿ
ಅಮ್ಮ ಸಿ ಎಲ್ ಟು ಎಷ್ಟಾಯ್ತು?
ಹಾಂ ಸರ್, ಫಿಫ್ಟಿ ಸೆವೆನ್ ಅಂತ
Fifty seven. C L nine
C L nine seven
C L C L nine nine
Seven seven sir.
Thirty C L nine.
eighteen sir.
eighteen
ಹಾಂ ಸರ್.
seven
ಆಮೇಲೆ eleven seven sir, sixty two ಇದೆ ಸರ್.
ಹಾಂ ಸರ್.
ಆಮೇಲೆ ಲೆವೆನ್ ಸಿ ಅಂದ್ರೆ ಎಮ್ ಎಸ್ ಎಲ್ ಅಂಗಡಿಗಳು ಸರ್, ಅದು ಇಪ್ಪತ್ತೈದು ಇದೆ sir.
ಹಾಂ, Eleven C M S I ಅಂಗಡಿಗಳು ಇಪ್ಪತ್ತೈದು.
ಹಾಂ sir. ಹಾಂ ಸರ್.
ಟೋಟಲು ನೂರ ಎಪ್ಪತ್ತೈದು ಇದೆ ಸರ್.
C L four
C L four
ನಮ್ಮಲ್ಲಿ ಆಕ್ಚುಲಿ
four
C L four four ಹೇಳೋದು
ಮೂರು ಮೂರು ರೇಂಜ್ ಇದೆ ಸರ್.
ಇವತ್ತು
C L
C L four
C L four C L four
Prashant, ಇವತ್ತು
Yes sir.
C L four
C L four
ನಾನು ಹಾಸ್ಪಿಟಲ್ ಹೋಗಿದ್ನಲ್ಲ,
ಇದಾವೆ ಸರ್, ಸಿ ಎಲ್ ಫೋರ್ ಇದಾವೆ.
ಹೇಳ್ತಾರೆ, ಹೇಳೋದು
ಆಲ್ಟರ್ನೇಟಿವ್ ಹುಡುಗ ಆಲ್ಟರ್ನೇಟಿವ್ ಹುಡುಗ ಹತ್ರ ಹೋದ್ರೆ
ಹಾಂ,
C L four correct sir.
ಐವಾಟ್ಸು ಅದೇನೋ ಆರ್ ಸಿ ಮತ್ತು ಅದೇನೋ ಅಂತ ಒಂದು ಇಪ್ಪತ್ತು ಜನ, ನಾನು ಇವತ್ತು ಆಸ್ಪತ್ರೆ ಮಿನಿಮಮ್ ಇಪ್ಪತ್ತು ಮೂವತ್ತು ಜನ ಯಾವ ಆಲ್ಟರ್ನೇಟಿವ್ ಮಾಡಿದ್ರೆ ಕುಡ್ಕ ಅವಕಾಶ
ನಿಮ್ ಬಿಲ್ಡಿಂಗ್ ಅಲ್ಲೇ ಇದೆಯಾ?
ಹಳ್ಳಿಗೆ ಹಳ್ಳಿ
ಸಿಕ್ಕಿದೆ ಅವ್ರಿಗೆ ಕುಡಿಯೋಕ್ಕೆ.
ನಾವು ತಾವು ಹೇಳೋದು ಸತ್ಯ ಸರ್. ಬಟ್
ರೆಸಾರ್ಟ್ಗಳು ಎಷ್ಟಿದಾವೆ?
ಯಾವ ಸರ್?
ರೆಸಾರ್ಟ್ಗಳು
ಸರ್, ರಿಸಾರ್ಟ್ ನಮ್ಮಲ್ಲಿ ಇಲ್ಲ ಸರ್. ಕ್ಲಬ್ ಲೈಸೆನ್ಸ್
ಅಲ್ಲ ಅಲ್ಲ ಅಲ್ಲ, ರೆಸಾರ್ಟ್ಗೆ ನೀವು ರ- ಬಾ- ಅಲ್ಲೇ ಅಟ್ಯಾಚ್ಡ್ ಬಾರ್ ರೆಸ್ಟೋರೆಂಟ್ ಇರುತ್ತಲ್ಲ, ಆ ರೀತಿ ಒಂದಿಲ್ವಾ
ಇಲ್ಲ ಸರ್, ಅದು
ಸರ್, ಇನ್ನೂರು ರಿಸಲ್ಟ್ ಇದೆ,
ನಿಮ್ಮಲ್ಲಿ?
ಇಲ್ಲ ಇಲ್ಲ ಸರ್,
ಇನ್ನೂರು ರಿಸಲ್ಟ್ ಇದೆ,
ಈಗ ಇನ್ನೂರ
ರಿಸಾರ್ಟ್ಗಳು ನಮ್ಮಲ್ಲಿ ತಗೊಳ್ಳಿ
ಇನ್ನೂರು ರಿಸಲ್ಟ್ ಇದೆ,
ಈಗ
ಗಂಗಾವತಿ
ಇನ್ನೂರು
C L
ರೆಸಾರ್ಟ್ ಅದ ಸರ್, ಇನ್ನೂರು ರೆಸಾರ್ಟ್ ಅದ ಸರ್ ನಮ್ಮಲ್ಲಿ.
ಹಂಪಿ ಹಂಪಿ ಸೈಡ್ ಇದೆ ಸರ್, ಬಟ್ ನಮ್ಮಲ್ಲಿ ಇದೆಲ್ಲ ರಿಸಾರ್ಟ್
ಒಂದು ಎರಡು ನೂರು
ಇನ್ನೂರು ರೆಸಾರ್ಟ್,
ಜಿಲ್ಲೆಯಲ್ಲಿ
ರೆಸಾರ್ಟ್ಸು.
ಎರಡು ರೆಸಾರ್ಟ್ ಮೇಲೆ ಅದ ಸರ್.
ನಿಮ್ದು ನಿಮ್ಮ ಜುರಿಡಿಕ್ಷನ್ ಅಲ್ಲಿ.
ಸರ್. ಅಲ್ಲಿ ಒಂದು ರಿಸಾರ್ಟ್ ಒಂದು ನಾಲ್ಕೈದು ಇದೆ ಸರ್ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಇಲ್ಲ ಸರ್.
ನಿಮ್ಮ ಜೂರಿಡಿಕ್ಷನ್.
ಅಲ್ಲ,
ಹಾ, ನಮಗೆ ಬರುತ್ತೆ, ಗಂಗಾ ಗಂಗಾವತಿಗೆ ಬರುತ್ತೆ ಸರ್, ಗಂಗಾವತಿ
ಡಿ ಸಿ ಡಿಸ್ಟ್ರಿಕ್ಟ್
ಹಾಂ ಹಾಂ
ಅದು ರಿಸಾರ್ಟ್. ಅದ್ರಲ್ಲಿ ಏನಿಲ್ಲ ಸರ್. ಲಾಸ್ಟ್ ಟೈಮ್ ಏನೋ ಸಣ್ಣ ರೇಪ್ ಕೇಸ್ ಆದ್ಮೇಲೆ ಸ್ವಲ್ಪ ಟೈಟ್ ಮಾಡಿದ್ದಾರೆ ಸರ್ ಅಲ್ಲಿ ಆ, ಜಿಲ್ಲಾಧಿಕಾರಿ ಸಾಹೇಬರು, ನಾವು ಮತ್ತೆ ಪೊಲೀಸ್ನವರು.
ಅಲ್ಲ, ಈ ಕುಡಿದು ಬಿಟ್ಟು ಬಿಟ್ಟ ಮಕ್ಳು ಹೆಣ್ಮಕ್ಳು ಹಾಳು ಮಾಡ್ಬಿಟ್ರೆ ಹೆಂಗ್ರಿ?
ಅಲ್ಲೇ
ಅಲ್ಲ, ಅದಾದ
ಹೋಮ್ ಸ್ಟೇಗಳು ಅವು ಇವು ಅಲ್ಲೆಲ್ಲ
ಅಲ್ಲೇ
ಹಂಗೆ
ಅಲ್ಲೆಲ್ಲಾನು ಮಾರಲ್ವಾ
ಕುಡಿದು ರೇಪ್ ಆಗಿ ಸರ್.
ಎಲ್ಲಿ ಸರ್?
ಸರ್
ನಿಮ್ದು?
ಹೋಮ್ ಸ್ಟೇಗಳು ಇದೆಯಲ್ಲ,
ಇಲ್ಲ ಸರ್, ಹೋಮ್ ಸ್ಟೇಲಿ ಈಗ ಇಲ್ಲ ಸರ್.
ಕುಡಿದು ರೇಪ್ ಆಗಿ
ನಾವು ಎಲ್ಲ
ಬ್ಯಾನ್ ಮಾಡಿದಾರಾ?
ನಾಲ್ಕು ಹುಡುಗಿಯರನ್ನು ಸತ್ತೋಯ್ತು ಸರ್.
ಹೌದು ಆ ಗಲಾಟೆ ಆದ್ಮೇಲೆ ಫುಲ್ಲು ಇದಾಗಿದೆ ಸರ್.
ಇಬ್ಬರು ಸತ್ತೋದ್ರು ಸರ್.
ಜಾಸ್ತಿ ಇರೋದು ನಿಮ್ಮಲ್ಲೇ ಅಲ್ವೇನ್ರಿ ಹೋಮ್ ಸ್ಟೇಗಳು ಇದು ಎಲ್ಲ?
ಅದು C L four C L four
ಇಲ್ಲ ಇಲ್ಲ sir,
C L four ಬರೀ ಕ್ಲಬ್ಬಿಗೆ ಕೊಡಬೇಕು,
C L four C L four C L four
ಅಲ್ಲ, ಏನಾಗಿದೆ ಅಂತ ಹೇಳಿ
ಎಲ್ಲ ಪಬ್ಲಿಕ್ಕಿಗೆ ಕೊಡ್ತಾ ಇದ್ದಾರೆ.
C L four
ಅಲ್ಲಿ ಎಷ್ಟಲ್ಲಿ ಹೋಗೋಣ ಹೇಳಿ ಸಾಹೇಬ್ರಿಗೂ ಎಲ್ಲ ಗೊತ್ತಿದೆ.
ಅದು ಬರೀ ಕ್ಲಬ್ಬಿನ ಜನಕ್ಕೆ ಅಷ್ಟೇ ಕೊಡಬೇಕು.
ಹಾ, ಹೇಳ್ತಾರೆ
ಸರ್,
sir ಈಗ
ಎಲ್ಲಾರು.
ನಮ್ಮಲ್ಲಿ ಹೋಮ್ ಸ್ಟೇ ಇಲ್ಲ ಸರ್ ಅಷ್ಟೇ
ಆ?
ಸರ್. ಹೋಮ್ ಸ್ಟೇ ನಮ್ಮ ಇದ್ರಲ್ಲಿ ಇಲ್ಲ ಸರ್.
ನಿಮ್ಮಲ್ಲಿ ಬರಲ್ಲ, ಬಟ್ ಅಲ್ಲಿ ಮಾರ್ತಾರಲ್ಲ, ತಗೊಂಡೋಗಿದ್ದೇನೆ.
ಅಲ್ಲಲ್ಲ ಸರ್, ಹೋಮ್ ಸ್ಟೇನೇ ಕಮ್ಮಿ ಇದೆ ಸರ್.
ಇದಿದೆಯಲ್ಲಪ್ಪ, ಅದ್ಯಾವುದು ಅಲ್ಲಿ ಶ್ರೀರಂಗಪಟ್ಟಣ ಹಿಡಿದು ಅಲ್ಲಿ ಏನದು ಡಿಜೆ
ಅದೇ ರೆಸಾರ್ಟ್ಗಳೇ ನಾವು ಇಲ್ಲಿಗಲ್, ಟೋಟಲ್ illegal.
sir
D J ಏನದು?
D J sound
D J sir,
ಹಾಂ, D J
light ಹಾಕೊಂಡು.
but D J D J ಇಲ್ಲ ಸರ್, ಯಾವುದು
ಯಾವ್ದು ಇಲ್ವ ಇಲ್ಲಿ ಡಿ ಜೆಗಳು?
ಬರಲ್ಲ ಸರ್.
ಏ, ಅಲ್ಲಿ ಯಾವ್ದು ಇದೆಯಲ್ರಿ ನಾರಾಯಣಪೇಟೆಯಲ್ಲಿ?
ಶ್ರೀರಂಗಪಟ್ಟಣದಲ್ಲಿ ಹಿಡಿದು ನಾವೊಂದು ಹೆಣ್ಮಕ್ಳು
ಇಲ್ಲ ಇಲ್ಲ ಸರ್.
ನಾರಾಯಣಪೇಟೆಯಲ್ಲಿ ನಾಲ್ಕು
ಇಲ್ಲಿ ಇಲ್ಲಿ ಹಾಕೊಂಡು
ಹಾಂ,
ರೆಸಾರ್ಟ್ ಇದೆಯಲ್ಲ
ನೀರಲ್ಲಿ ಹೋಗ್ತವೆ.
ನಾರಾಯಣಪೇಟೆ ಐತೆ ಸರ್.
ಯಾರಪ್ಪ ಪ್ರೆಸ್ ಹೇಳ್ರಪ್ಪ.
ನಾರಾಯಣಪೇಟೆ ಐತೆ ಸರ್. ನಾರಾಯಣಪೇಟೆ ಐತೆ ಸರ್. ನಾರಾಯಣಪೇಟೆ ಐತೆ ಸರ್.
ಏ, ಇಲ್ಲ
ನಾರಾಯಣಪೇಟೆ ಇದೆ, ನಾರಾಯಣಪೇಟೆ ಬಸಾಪುರಲ್ಲಿ ಇದೆ ಅಲ್ಲ.
ನಾರಾಯಣಪೇಟೆ ಐತೆ ಸರ್. ಬಸಾಪುರ ಇದೆ sir. Basapur sir. C club sir.
C L four club licence sir ಅದು.
ಹಾಂ,
Club licence C L four ಇರೋದು.
ಚೆಕ್ ಮಾಡಿ ಸರ್.
ಇದೆಯಾ?
ಯಾವುದು ಸರ್?
ಇಲ್ಲಿದೆಯಾ?
ಅದರಲ್ಲಿ ಡಿ ಜೆ ಇಲ್ಲ ಸರ್, ಡಿ ಜೆ ಇಲ್ಲ.
ಅಲ್ಲ, ಇದೆಯಾ ನಿಮ್ಮಲ್ಲಿ? ಸಿ ಎಲ್ ಫೋರ್ ನಿಮ್ಮಲ್ಲಿ ಇದೆಯಾ?
ಅಲ್ಲ ಪಬ್ಲಿಕ್.
ನೀವು ಪ್ರಶಾಂತ್,
ಹಾಂ, ಸಿ ಎಲ್ ಫೋರ್ ಇದೆ ಸರ್. ಸಿ ಎಲ್ ಫೋರು ಒಂದು
ಎಂಟು ಎಂಟು
ನೀವು ಮನೆಗೆ ಎಷ್ಟೊತ್ತು
ಆ, ಹೇಳಿ
ಎಂಟು
ಹೋಗ್ತೀರಾ?
ಸರ್. ನಾನು ಎಂಟು ಒಂಬತ್ತು ಮೇಲೇ ಹೋಗೋದು.
ಒಂಬತ್ತು ಮೇಲೆ ಅಲ್ಲಿ ಹತ್ತು ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹನ್ನೆರಡು ಗಂಟೆಗೆ
ಇಲ್ಲ ಸರ್. ಸರ್, ಲಾಸ್ಟ್ ಟೈಮು ನಾವು ಚೆಕ್ ಮಾಡಿದ್ದೇವೆ ಸರ್. ಲಾಸ್ಟ್ ಟೈಮ್ ಒಂದು ಕಂಪ್ಲೇಂಟ್ ಬಂದಿತ್ತು, ನಾವು ಇನ್ಸ್ಪೆಕ್ಟರ್ ಹೋಗಿ ಚೆಕ್ ಮಾಡಿದ್ವು.
ಇವಾಗ ಅವ್ರು ಹೇಳಿದಾರಲ್ಲ, ಆ ಏರಿಯಾ ಜ್ಞಾಪಕ ಇಟ್ಕೊಳ್ಳಿ.
ಹಾಂ, ಹೌದು ಹೌದು ಸರ್. ಆಯಿತು ಸರ್,
ಸ್ವಲ್ಪ ಹೋಗಿ ರೈಡ್ ಮಾಡ್ಕೊಂಡು ಬನ್ನಿ.
ನಾರಾಯಣಪೇಟೆ ಅಂತ
ನಾರಾಯಣಪೇಟೆ,
ನಾರಾಯಣಪೇಟೆ, ಬಸಾಪುರ.
ಸರ್.
ನಾರಾಯಣಪೇಟೆ, ಬಸಾಪುರ ನೋಟ್
ಸರ್
ಎಲ್ಲ ಅಲ್ಲೆಲ್ಲ ಫಾರೆಸ್ಟ್ ಲ್ಯಾಂಡ್ ಎಲ್ಲ
ಮಾಡ್ಕೊಳ್ಳಿ.
ಡಿಜೆನಾ
ಇದೆಯಂತಲ್ರಿ?
ಹಾಂ
ಹಾಂ, ಫಾರೆಸ್ಟ್ ಲ್ಯಾಂಡ್ ಐತೆ ಸರ್.
ಡಿಜೆನಾ?
ಖಾನಾಪುರ,
ಹಾಂ, ಇದು ರೆಸಾರ್ಟ್ಗಳು ರೆಸಾರ್ಟ್ಗಳು ಹೋಮ್
ಟೋಟಲ್ ಬಸ ಸರ್.
ನಾರಾಯಣಪೇಟೆ,
ನಾರಾಯಣಪೇಟೆ ಬಸ
ಸ್ಟೇಗಳು.
ಖಾನಾಪುರ, ಬಸಾಪುರ
ಎಂತ ಸರ್?
ಹ್ಞೂ ಸರ್, ಅಲ್ಲೇ
ಮೂರು.
ಆಮೇಲೆ
ಎರಡು ನೂರಕ್ಕೂ ಹೆಚ್ಚು ರೆಸಾರ್ಟ್ ಅದು
ಹಂಪಿ ಬೋರ್ಡ್ ಸರ್.
ಸಿ ಎಲ್ ಫೋರ್ ಇದೆ ಅಂತ.
ಒಂದೇ ಕಡೆ ಒಂದೇ ಕಡೆ ಎರಡು ನೂರಕ್ಕೂ ಹೆಚ್ಚು ರೆಸಾರ್ಟ್ಗಳು.
ಸಿ ಸಿ ಎಲ್ ಫೋರ್
ಎಂಟು
ಸರ್ ಆಮೇಲೆ
ಸಿ ಎಲ್ ಫೋರ್.
ಕ್ಲಬ್
ಎಂಟು ಎಂಟು
ಸಿ ಎಲ್ ಫೋರ್ ಕ್ಲಬ್ಗೆ ಅಷ್ಟೇ ಕೊಡಬೇಕು,
ಸರ್
ಸರ್.
ಅದನ್ನೆಲ್ಲ ಪಬ್ಲಿಕ್.
ಆಮೇಲೆ ಸರ್, ನಮ್ಮ ನಮ್ಮಲ್ಲಿ ಈಗ ಕ್ಲಬ್ ಲೈಸೆನ್ಸ್ಗೆ ಅರ್ಜಿ ಹಾಕ್ತಾರೆ ಸರ್.
ಈಗ
ನಾನು ಬಂದ್ಮೇಲೆ ಈಗ ಒಂದು ಒನ್ ಇಯರ್ ಆಯಿತು ಸರ್. ನಾನು ಎಲ್ಲ ರಿಜೆಕ್ಟ್ ಮಾಡಿದ್ದೇನೆ. ಯಾವುದೇ ಕ್ಲಬ್ ಲೈಸೆನ್ಸ್ ಕೊಡಲ್ಲ ಸರ್. ಅದ್ರ ಅದ್ರಲ್ಲೂ ತುಂಬ ನನಗೆ ಪ್ರೆಷರ್ ಮಾಡಿದೆ. ಇವರಿಗೆಲ್ಲ ಗೊತ್ತಿದೆ ಸರ್, ಪ್ರಶ್ನೆ ಅವ್ರಿಗೆ ಗೊತ್ತಿದೆ.
ಏ, ಕುಡಿಯೋಕ್ಕೆ ಪ್ರೆಷರ್ ಮಾಡ್ತಾರೆ, ಕೂತ್ಕೊಳ್ಳಿ ಸುಮ್ಮನೆ ಅನ್ಬೇಕು ನೀವು ಅವ್ರಿಗೆ. ಫೋನ್ ಹಿಡ್ಕೊಂಡು, ಏಯ್ ಅದು ಯಾರು ಕುಡಿಯೋಕ್ಕೆಲ್ಲ ಪ್ರೆಷರ್ ಮಾಡ್ತಾರೆ, ಕೂತ್ಕೊಳ್ಳ ಸುಮ್ಮನೆ
ಸರ್
ಅದಕ್ಕೆ ಅದಕ್ಕೆ ನಾನು ಕೊಟ್ಟೇ ಇಲ್ಲ ಸರ್.
ಅನ್ಬೇಕು.
ಕೊಟ್ಟಿದ್ರೆ ಈಗ ಹತ್ತು ಹತ್ತರ ಮೇಲೆ
ಸರ್
ಸರ್.
ಕೊಡಬೇಕು
ಅಲ್ಲ ಸರ್, ಸಿ ಎಲ್ ಟೂದಲ್ಲಿ ಎಮ್ ಆರ್ ಪಿ ರೇಟ್ ಕೊಡ್ಬೇಕಂದ್ರೆ ಸರ್ಕಾರ ಆದೇಶ ಐತೆ. ಒಂದು ಕಡೆ ಕೊಡ್ತಾರಂತ ಸರ್.
ಅದ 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 ಚೆಕ್ ಮಾಡ್ತೇವೆ, ಅದೇ ಮಾಡ್ತೇವೆ ಮಾಡೇ
ಒಂದು ಅಂಗಡಿ ಐವತ್ತೊಂಬತ್ತು ಅಂಗಡಿಯಾಗ ಒಂದು ಅಂಗಡಿ ಕೊಡ್ತಾರಂತ ಸರ್.
ಅದೊಂದು ಚೆಕ್ ಮಾಡಿ, ಚೆಕ್ ಮಾಡಿ ರಿಪೋರ್ಟ್ ಕೊಡಿ ನಮಗೆ.
ಓಕೆ ಸರ್, ಆಯ್ತು ಸರ್, ಆಯ್ತು ಸರ್, ಓಕೆ.